thyroid ಸಮಸ್ಯೆ ಅಂತಂದ್ರೆ ಏನು?
ನಮ್ಮ ಕತ್ತಿನ ಮುಂದೆ ಇರುವಂಥ ಒಂದು ಗ್ರಂಥಿ ಅದು. ಅದರಿಂದ ಉತ್ಪತ್ತಿಯಾಗುವ ಹಾರ್ಮೋನ್ ಕೆಲವು ಸಲ ಕಡಿಮೆ ಆಗ್ಬೋದು, ಕೆಲವು ಸಲ ಜಾಸ್ತಿ ಆಗ್ಬೋದು.
thyroid ಸಮಸ್ಯೆ ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ?
ಹೆಣ್ಣು ಮಕ್ಕಳಲ್ಲಿ ಇದು ಸಮಸ್ಯೆ ಸ್ವಲ್ಪ ಜಾಸ್ತಿ. ಇದು ಗಂಡು ಮಕ್ಳಿಗೆ ಬರಬಾರ್ದು ಅಂತೇನಿಲ್ಲ, ಗಂಡು ಮಕ್ಕಳಲ್ಲೂ ಇದೆ.
thyroid ಸಮಸ್ಯೆ ಬಂದವರು ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬಹುದು?
ಮೇನ್ಲಿ ಆ ಟ್ರೀಟ್ಮೆಂಟ್ ಅನ್ನು ತಗೋಬೇಕು, ಮತ್ತೆ ರೆಗ್ಯುಲರ್ ಫಾಲೋ ಅಪ್ ಮಾಡಬೇಕು.
thyroid ಸಮಸ್ಯೆ ಬಂದವರಿಗೆ ಮಗು ಆಗೋದಕ್ಕೆ ಏನಾದ್ರೂ ಸಮಸ್ಯೆ ಆಗತ್ತಾ?
ಟೈಮ್ಲಿ ಅದನ್ನು ಕರೆಕ್ಟ್ ಮಾಡಿಕೊಂಡ್ರೆ, ಹಾರ್ಮೋನ್ ರೀಪ್ಲೇಸ್ಮೆಂಟ್, ಹೈಪೋಥೈರಾಯ್ಡಿಸಮ್ ಇದೆ, ಅದರಲ್ಲಿ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಇದನ್ನು ಮಾಡಿದ್ರೆ ನಿಮ್ಮ thyroid ಅಂದರೆ ನಾರ್ಮಲ್ ಇರೋದಕ್ಕೆ you thyroid ಅಂತೀವಿ, ಅದನ್ನು ಕಂಟ್ರೋಲ್ ಮಾಡಿ ಆದಮೇಲೆ ಯಾವುದು ಇದು ಮಾಡಿದ್ರೆ ಡೆಫಿನೆಟ್ಲಿ ಇಂಪ್ರೂವ್ ಆಗುತ್ತೆ.
ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಅವರ ಜೀವನ ಕ್ರಮ ಇರ್ಬೋದು ಅಥವಾ ಆಹಾರ ಕ್ರಮಗಳಿರ್ಬೋದು, ಇದರಿಂದನೋ ಅಥವಾ ಯಾವ ಕಾರಣಕ್ಕಾಗಿ ಎಂದು ತಿಳಿದು ಬಂದಿಲ್ಲ. ಆದರೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಿದೆ. ಹೆಚ್ಚಾಗಿ ಜನರಲ್ಲಿ ಇವಾಗ thyroid ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಹಾಗಾದ್ರೆ ಏನಿದು thyroid ಸಮಸ್ಯೆ ಅಂತ ಅಂದ್ರೆ ಏನು, ಇದಕ್ಕೆ ಪರಿಹಾರ ಏನು, ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ನಾಗರಾಜ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ. ಹೆಚ್ಚಾಗಿ ಸರ್ ಇವಾಗ thyroid ಸಮಸ್ಯೆಗಳು ಸಾರ್ವಜನಿಕರಲ್ಲಿ ಕಾಣಿಸ್ಕೊಳ್ತಾ ಇದೆ. ಏನಿದು thyroid ಸಮಸ್ಯೆ ಅಂತಂದ್ರೆ ಏನು? ಈ thyroid ಆರೋಗ್ಯ ಸಮಸ್ಯೆ ಯಾವ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ?
thyroid ಆರೋಗ್ಯ ಸಮಸ್ಯೆ ಎರಡು ಥರ ಇದೆ. ಒಂದು ಹಾರ್ಮೋನ್, thyroid ಅಂದರೆ ಹಾರ್ಮೋನು, ನಮ್ಮ ನೆಕ್, ನಮ್ಮ ಕತ್ತಿನ ಮುಂದೆ ಇರುವಂಥ ಒಂದು ಗ್ರಂಥಿ ಅದು. ಸೊ ಕೆಲವು ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಅದರಿಂದ ಉತ್ಪತ್ತಿಯಾಗುವ ಹಾರ್ಮೋನ್ ಕೆಲವು ಸಲ ಕಡಿಮೆ ಆಗ್ಬೋದು, ಕೆಲವು ಸಲ ಜಾಸ್ತಿ ಆಗ್ಬೋದು. ಸೊ ಕಡಿಮೆ ಆದಾಗ ಅದನ್ನು ಹೈಪೋಥೈರಾಯ್ಡಿಸಮ್ ಅಂತೀವಿ, ಅದು ಜಾಸ್ತಿ ಆದಾಗ hyper thyroidism ಅಂತೀವಿ. ಸೊ ಇದು ಬೇಸಿಕಲಿ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. thyroid ಅಂತ ಹೇಳಿದ್ರೆ ಕೆಲವರಿಗೆ ಹಾರ್ಮೋನ್ ಕಡಿಮೆ ಆಗುತ್ತೆ, ಕೆಲವ್ರಿಗೆ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಬಟ್ ಭಾಳ ಕಾಮನ್ ಆಗಿರೋದು ಹಾರ್ಮೋನ್ ಕಮ್ಮಿ ಆಗೋದು. ಸೊ ಹಾರ್ಮೋನ್ ಕಮ್ಮಿ ಆಗಲಿಕ್ಕೆ ತುಂಬ ಕಾರಣಗಳಿದೆ. ಒಂದು ತಾವು ಆಗಲೇ ನಾವು ಮಾತಾಡ್ತಾ ಇದ್ದ ಹಾಗೆ ತಿಳಿಸಿದಾಗೇ ಕೆಲವು ಸಲ ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಇರುತ್ತೆ ಕೆಲವು ಫ್ಯಾಮಿಲಿಗಳಲ್ಲಿ, it may run ಒಂದು. ಕೆಲವು ಸಲ ಬೇರೆ ಏನಾದರೂ ಇನ್ಫೆಕ್ಷನ್ಸ್ಗಳಾದಾಗ, ವೈರಲ್ ಇನ್ಫೆಕ್ಷನ್ಸ್ಗಳಾದಾಗ ಥೈರಾಯ್ಡ್ಗೆ ಆ ಟೈಮಲ್ಲೂ ಅದು ಆಗ್ಬೋದು. ಇನ್ಫೆಕ್ಷನ್ಸ್ಗಳಾದಾಗ ಅಥವಾ ಯಾವುದಾದ್ರೂ ಬೇರೆ ಮೆಡಿಸಿನ್ಸ್ಗಳು ತಗೋತಾ ಇರುವಾಗಲೂ thyroid ಹಾರ್ಮೋನ್ಗಳು ಕಡಿಮೆ ಆಗ್ಬೋದು. ಕೆಲವು ಸಲ ಸರ್ಜರಿ, ಬೇರೆ ಏನೋ thyroid ಗ್ಲ್ಯಾಂಡ್ಗಳು ದಪ್ಪ ಆಗಿದೆ ಅಂತ ಹೇಳ್ಬಿಟ್ಟು ಸರ್ಜರಿ ಮಾಡಿದಾಗ, ಸರ್ಜರಿ ರಿಮೂವ್ ಮಾಡಿದಾಗ, ಅಥವಾ ಬೇರೆ ಏನೋ ಕಾರಣಕ್ಕೆ ರೇಡಿಯೇಷನ್ಗಳು ಮಾಡಿದಾಗ, ಸೊ ಇದೆಲ್ಲ ಕಾರಣಗಳಿಂದ ಹಾರ್ಮೋನ್ ಕಡಿಮೆ ಆಗ್ಬೋದು. ಕೆಲವು ಸಲ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಸೊ ಹಾರ್ಮೋನ್ ಕಮ್ಮಿ ಆದಾಗ ಈ ಮೆನ್ಸ್ಟ್ರಲ್ ಪ್ರಾಬ್ಲಮ್ಸು, ಆಮೇಲೆ ತೂಕ ಜಾಸ್ತಿ ಆಗುವಂಥದ್ದು, ಲೆಥಾರ್ಜಿ, ಕೆಲಸ ಮಾಡಲಿಕ್ಕೆ ಆಸಕ್ತಿ ಇಲ್ಲದೆ ಇರುವಂಥದ್ದು, ಇದೆಲ್ಲದನ್ನು ಆಗ್ಬೋದು. ತೂಕ ಜಾಸ್ತಿನೂ ಆಗ್ಬೋದು ಆವಾಗ ಹಾರ್ಮೋನ್ ಕಮ್ಮಿ ಇದ್ದಾಗ. ಕೆಲವು ಸಲ ತೂಕ ಕಡಿಮೆ ಆಗುತ್ತೆ ಹಾರ್ಮೋನ್ ಜಾಸ್ತಿ ಆದಾಗ ಮೈಯಲ್ಲಿ, ಈ ಬೇಸಲ್ ಮೆಟಬಾಲಿಕ್ ರೇಟ್ ಅಂತ ಹೇಳ್ತೀವಿ, ಆ ಥರ ಮೆಟಬಾಲಿಕ್ ರೇಟ್ ಜಾಸ್ತಿ ಆದಾಗ ಸಿಕ್ಕಾಪಟ್ಟೆ ಹಸಿವೆ ಆಗುತ್ತೆ, ಎಷ್ಟು ತಿಂದ್ರೂ ತೂಕ ಕಡಿಮೆ ಆಗುತ್ತೆ. ಸೊ ಅದು ಹಾರ್ಮೋನ್ ಮೈಯಲ್ಲಿ ಜಾಸ್ತಿ ಆಗಿರೋ ಲಕ್ಷಣ, thyroid hormone ಜಾಸ್ತಿ ಆಗಿರೋ ಲಕ್ಷಣ ಆ ಥರ. ಓಕೆ, ಸೊ ಕಾಮನ್ ಆಗಿ ಈ ಬೇಸಿಕಲಿ ಈ ಎರಡು ಡಿಫ್ರೆನ್ಸ್ಗಳಿದೆ.
ಇನ್ನು ಹೆಚ್ಚಾಗಿ ಸಾರ್ವಜನಿಕರಲ್ಲಿ thyroid ಸಮಸ್ಯೆ ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತಂದ್ರೆ ಗಂಡಸರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಾ ಅಥವಾ ಹೆಂಗಸರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಾ?
ಭಾಳಷ್ಟು ಮಟ್ಟಿಗೆ ಹೆಣ್ಣು ಮಕ್ಕಳಲ್ಲಿ ಇದು ಸಮಸ್ಯೆ ಸ್ವಲ್ಪ ಜಾಸ್ತಿ, ಇದು ಜಾಸ್ತಿ ಇರುತ್ತೆ. ಯಂಗ್ ವುಮನ್ you can ಇದ್ದವರಿಗೆ ಸ್ವಲ್ಪ ಸಮಸ್ಯೆ ಜಾಸ್ತಿ ಇದೆ. ಅಂದರೆ ಗಂಡು ಮಕ್ಳಿಗೆ ಬರಬಾರ್ದು ಅಂತೇನಿಲ್ಲ, ಗಂಡು ಮಕ್ಕಳಲ್ಲೂ ಇದೆ, ಎರಡೂ ಗಂಡು ಮಕ್ಕಳಲ್ಲೂ ಇರ್ಬೋದು, ಹೆಣ್ಮಕ್ಳಲ್ಲಿ ಜಾಸ್ತಿ.
ಬರುತ್ತೆ, ಹೌದು. ಇನ್ನು ಹೆಂಗಸರಲ್ಲಿ thyroid ಸಮಸ್ಯೆ ಬಂದಾಗ ಈಗ hypo thyroid, hyper thyroid ಅಂತ ಎರಡು ರೀತಿಯ thyroid ಸಮಸ್ಯೆಗಳಿದೆ. ಈ ಎರಡು ರೀತಿಯ ಥೈರಾಯ್ಡ್ಗಳು ಹೆಣ್ಣು ಮಕ್ಕಳ ದೇಹದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ತರುತ್ತೆ? ಇದರಿಂದ thyroid ಸಮಸ್ಯೆ ಬಂದ ನಂತರ ಅವರ ದೇಹದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ ಅಥವಾ ಅದರಿಂದ ಬೇರೆ ಯಾವುದಾದ್ರೂ ಆರೋಗ್ಯ ಸಮಸ್ಯೆಗಳು ಶುರುವಾಗತ್ತಾ?
ಈ ಹಾರ್ಮೋನು ಎಲ್ಲ ಬೇರೆ ಬೇರೆ ಸಿಸ್ಟಮ್ಸ್ಗಳನ್ನು ಅಫೆಕ್ಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಬಟ್ ಕಾಮನ್ ಆಗಿ ನಾನು ಹೇಳ್ದಾಗೆ ತೂಕ ಜಾಸ್ತಿ ಆದಾಗ ತೂಕ ಜಾಸ್ತಿ ಆದಾಗ ಇದು ಹಾರ್ಮೋನ್ ಕಮ್ಮಿ ಆಗಿದೆ ಅಂತ ಹೇಳತ್ತೆ. ಹಾಗೆಯೇ ಮೆನ್ಸ್ಟ್ರುಯಲ್ ಡಿಸ್ಟರ್ಬೆನ್ಸಸ್ಸು, ಬ್ಲೀಡಿಂಗ್ ಜಾಸ್ತಿ ಆಗೋದು, ಕೆಲವು ಸಲ ಇದೇನೇ ಆಗೋದು, ಮೆನ್ಸ್ಟ್ರುಯೇಷನ್ನೇ ಆಗದೆ ಇರುವಂಥದ್ದು, ಈ ಥರದ್ದು ಎರಡೂ ಸಮಸ್ಯೆಗಳು thyroid ಪ್ರಾಬ್ಲಮಲ್ಲಿ ಆಗ್ಬೋದು. ಸೊ ಕೆಲವು ಸಲ ಇದನ್ನೇ ಟ್ರೀಟ್ ಮಾಡದೆ, ಅದನ್ನು ಹಾಗೆ ರೆಕಗ್ನೈಸೇ ಮಾಡದೆ, ಟ್ರೀಟ್ ಮಾಡದೆ ಅಂತ ಹೇಳಿದ್ರೆ ಬೇರೆ ಬೇರೆ ಕಾಂಪ್ಲಿಕೇಶನ್ಸು. ಇದು ಭಾಳ ದಿನ ಟ್ರೀಟೇ ಆಗಿಲ್ಲ ಅಂತ ಹೇಳಿದ್ರೆ ಬೇರೆ ನರ್ವ್ಗಳಿಗೆ ಎಲ್ಲ ಪ್ರಾಬ್ಲಮ್ ಆಗ್ಬೋದು, ಮಸಲ್ಸ್ ವೀಕ್ನೆಸ್ ಬರ್ಬೋದು, ಲೆಥಾರ್ಜಿ, ಕೆಲಸ ಮಾಡಲಿಕ್ಕೆ ಆಸಕ್ತಿ ಇಲ್ದರು. ಇದು ಸಮ್ಟೈಮ್ಸ್ ಯಾವ ಲೆವೆಲಿಗೆ ಹೋಗ್ಬಿಡ್ಬೋದು, ಇದು ಟ್ರೀಟ್ ಮಾಡೇ ಇಲ್ಲ, ರೆಕಗ್ನೈಸ್ ಮಾಡೇ ಇಲ್ಲ ತುಂಬ ವರ್ಷಗಳು ಅಂತ ಹೇಳಿದ್ರೆ ಪೂರ್ತಿ ಪೇಷಂಟ್ಗಳು ಕೋಮಾ ಸ್ಟೇಜ್ಗೂ ಬೇಕಾದ್ರೆ ಹೋಗ್ಬೋದು, ಆ ಸಮಸ್ಯೆಗಳೆಲ್ಲ ಆಗ್ಬೋದು. ಬಟ್ ಯೂಶ್ವಲಿ ಆ ಥರದ್ದೆಲ್ಲ ಈಗ ತುಂಬ ರೇರ್, because ಈಗ ಟೆಸ್ಟ್ಗಳೆಲ್ಲ ಮಾಡೋದು ಇದೆ ಮತ್ತು ಟ್ರೀಟ್ಮೆಂಟ್ ತೊಗೊಳ್ಳೋದು ಎಲ್ಲ ಕಾಮನ್ ಆಗಿರೋದು. ಆ ಥರದ್ದು ಪ್ರೆಸೆಂಟೇಷನ್ಸ್ಗಳು ವೆರಿ ವೆರಿ ಅನ್ಕಾಮನ್.
ಇನ್ನು ಗಂಡಸರಲ್ಲಿ thyroid ಸಮಸ್ಯೆ ಬಂದ್ರೆ ಅವರ ದೇಹದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗ್ಬೋದು? ಅವರಲ್ಲಿ ಯಾವ್ದಾದ್ರು ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತಾ?
ಈಗ ತಮ್ಗೆ ಹೇಳ್ದಾಗೆ ಎಲ್ಲದನ್ನು ಸೇಮ್, ಗಂಡಸರಲ್ಲೂ ಹೆಂಗಸರಲ್ಲೂ ಸೇಮ್ ಪ್ರಾಬ್ಲಮ್ಗಳು, ಎಕ್ಸೆಪ್ಟ್ ಮೆನ್ಸ್ಟ್ರುಯೇಷನ್ ಬಿಟ್ಟು ಬಿಟ್ಟು ಬೇರೆ ಎಲ್ಲ ಸಮಸ್ಯೆಗಳನ್ನು ಅವರಲ್ಲೂ ಆಗ್ಬೋದು, ಗಂಡು ಮಕ್ಕಳಲ್ಲೂ ಆಗ್ಬೋದು.
ಇನ್ನು thyroid ಸಮಸ್ಯೆ ಇದ್ದವರಿಗೆ ಮಗು ಆಗೋದಿಲ್ಲ, ಪ್ರೆಗ್ನೆನ್ಸಿಗೆ ಪ್ರಾಬ್ಲಮ್ ಆಗುತ್ತೆ, ಹೆಣ್ಣು ಮಕ್ಕಳಿಗಾಗಿರ್ಬೋದು ಅಥವಾ ಗಂಡು ಮಕ್ಕಳಲ್ಲೂ ಕೂಡ ಏನು ಮಗು ಆಗೋದಿಲ್ಲ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಹಾಗಾದ್ರೆ thyroid ಸಮಸ್ಯೆ ಬಂದವರಿಗೆ ಮಗು ಆಗೋದಕ್ಕೆ ಏನಾದರೂ ಸಮಸ್ಯೆ ಆಗತ್ತಾ?
ಇದು ಖಂಡಿತ, ಇದು ಫರ್ಟಿಲಿಟಿನ ಅಫೆಕ್ಟ್ ಆಗುತ್ತೆ. ಬೋತ್ ಹೈಪೋಥೈರಾಯ್ಡಿಸಮ್ ಇದರಲ್ಲೂ ಹಾರ್ಮೋನ್ ಕಮ್ಮಿ ಇದ್ದಾಗಲೂ ಜಾಸ್ತಿ ಇದ್ದಾಗಲೂ ಇಬ್ಬರಲ್ಲೂ ಆಗುತ್ತೆ. ಬಟ್ ಏನಂದರೆ ಟೈಮ್ಲಿ ಅದನ್ನು ಕರೆಕ್ಟ್ ಮಾಡಿಕೊಂಡ್ರೆ, ಹಾರ್ಮೋನ್ ರೀಪ್ಲೇಸ್ಮೆಂಟ್, ಹೈಪೋಥೈರಾಯ್ಡಿಸಮ್ ಇದೆ ಅದರಲ್ಲಿ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಇದನ್ನು ಮಾಡಿದ್ರೆ, ಆದರೆ hyper thyroidism ಇದ್ದಾಗ ಅದನ್ನು ಹಾರ್ಮೋನ್ ಕಡಿಮೆ ಆಗುವಂಥ ಮಾತ್ರೆಗಳು ಕೊಟ್ಟರೆ, ನಿಮ್ಮ thyroid ಅಂದರೆ ನಾರ್ಮಲ್ ಇರೋದಕ್ಕೆ you thyroid ಅಂತೀವಿ, ಅದನ್ನು ಕಂಟ್ರೋಲ್ ಮಾಡಿ ಆದಮೇಲೆ ಅದು ಇದು ಮಾಡಿದ್ರೆ ಡೆಫಿನೆಟ್ಲಿ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ನಮ್ಗೆ ಬೇಕಾದಷ್ಟು ಪೇಷಂಟ್ಗಳಿದ್ದಾರೆ ಇದೆಲ್ಲ ಟ್ರೀಟ್ಮೆಂಟ್ ತೊಗೊಂಡು ಪ್ರೆಗ್ನೆಂಟ್ ಆಗಿರೋದು ಆಗೋದು. ಇನ್ಫರ್ಟಿಲಿಟಿ ಡೆಫಿನೆಟ್ಲಿ ಬೇಸಿಕ್ ಪ್ರಾಬ್ಲಮ್ ಇದನ್ನು ಟ್ರೀಟ್ ಮಾಡಿದ್ರೆ ಅವ್ರಿಗೆ ಸಮಸ್ಯೆನ ಸರಿ ಹೋಗುತ್ತೆ.
ಇನ್ನು thyroid ಸಮಸ್ಯೆ ಸಾರ್ವಜನಿಕರಲ್ಲಿ ಬರಲಿಕ್ಕೆ ಏನು ಕಾರಣ? ಮುಖ್ಯವಾಗಿ ಮನುಷ್ಯರಲ್ಲಿ thyroid ಸಮಸ್ಯೆ ಕಾಣಿಸ್ಕೊಳ್ಳಿಕ್ಕೆ ಮುಖ್ಯವಾದ ಕಾರಣ ಏನು?
ನಾನು ಆಗಲೇ ತಮಗೆ ತಿಳಿಸಿದಂಗೆ ಎಲ್ಲ ಕಾರಣಗಳನ್ನ ತಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇದರಲ್ಲಿ ಏನಂದರೆ ಈಗ ಭಾಳ ಮುಖ್ಯವಾಗಿ ಏನಂತಂದರೆ ಅವೇರ್ನೆಸ್ ಭಾಳ ಆಗಿದೆ. ಮುಂಚೆ ಅನ್ರೆಕಗ್ನೈಸ್ ಆಗ್ತಿತ್ತು. ತಮ್ಗೆ ಹೇಳಿದಾಗೇನೆ ಆಲ್ಮೋಸ್ಟ್ ಕೋಮಾ ಹೋಗೋವರೆಗೂ ಕೆಲವರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋತಾರಲ್ಲ. ಈಗ ರುಟೀನ್ ಸ್ಕ್ರೀನಿಂಗು ಏನು ಇದನ್ನ ಏನು ಹೇಳ್ತೀವಿ ಅಂದರೆ ಸಬ್ ಕ್ಲಿನಿಕಲ್ ಹೈಪೋಥೈರಾಯ್ಡಿಸಮ್ ಅಂತ. ನಮಗೆ ಸಮಸ್ಯೆಗಳಿದ್ದ ನಾನು ಹೇಳಿದೆ ಆ ಥರ ಸಿಮ್ಟಮ್ಸ್ ಏನು ಅಂತ ತಮ್ಗೆ ಆಗಲೇ ತಿಳಿಸಿದೆ. ಅದೇನೂ ಸಿಮ್ಟಮ್ಸ್ ಇಲ್ಲದೇ ನಮ್ಗೆ thyroid ಗೊತ್ತಾಗತ್ತೆ ಈಗ. ಏಕೆಂದರೆ ನೀವು ಏನೋ ಬ್ಲಡ್ ಟೆಸ್ಟಿಗೆ ಹೋಗ್ತೀರಾ, ರುಟೀನ್ ಸ್ಕ್ರೀನ್ ಮಾಡ್ಬೇಕಾದ್ರೆ thyroid ಮಾಡ್ತೀರಾ, ಅದರಲ್ಲಿ ಹಾರ್ಮೋನ್ ಕಮ್ಮಿ ಇದೆ ಗೊತ್ತಾಗುತ್ತೆ. ಸೊ ಈ ಥರ ನಮ್ಗೆ ಅವೇರ್ನೆಸ್ ಜಾಸ್ತಿ ಆಗಿದೆ, ಅದನ್ನು ಚೆಕ್ ಮಾಡೋದು ಜಾಸ್ತಿ ಆಗಿದೆ. ಹಾಗಾಗಿ ನಮಗೆ ಸಮಸ್ಯೆ thyroid ಭಾಳ ಇದೆ ಅಂತ ಅನಿಸುತ್ತೆ. ಮುಂಚೆನೂ ಇತ್ತು, ಈಗಲೂ ಇದೆ. ಈಗ ಬೇಗ ಅವೇರ್ನೆಸ್ಸಿಂದ ಭಾಳ ಟೆಸ್ಟ್ಗಳು ಮಾಡ್ತಾ ಇರೋದ್ರಿಂದ ನಮ್ಗೆ ಬೇಗ ಗೊತ್ತಾಗುತ್ತೆ. ಗೊತ್ತಾಗಿ ಟ್ರೀಟ್ಮೆಂಟು ಬೇಗ ತೊಗೊಳ್ತಾ ಇರೋದ್ರಿಂದ ಆ ಥರ ಫ್ಲಾರಿಡ್ ಸಿಮ್ಟಮ್ಸ್ಗಳು ನಾನೇನು ತಮ್ಗೆ ಹೇಳದ್ನಲ್ಲ, ಆ ಥರ ಸಿಮ್ಟಮ್ಸ್ ಅವರು ತುಂಬ ಕಮ್ಮಿ ಈಗ.
ಹಾರ್ಮೋನ್ಸ್ ಬದಲಾವಣೆಗೆ ಏನು ಕಾರಣ ಇರ್ಬೋದು?
ಅಲ್ಲ, ಅದೇ ಅದು ಆರ್ಗನ್ thyroid ಇದು
ತಿನ್ನುವಂಥ ಆಹಾರದಿಂದ ಏನಾದರೂ?
ಇಲ್ಲ, ಆಹಾರದಲ್ಲ ಅದು ಹಾರ್ಮೋನು.
ಇನ್ನು thyroid ಸಮಸ್ಯೆ ಬಂದವರು ಯಾವ ರೀತಿಯಾಗಿ ಕ್ರಮಗಳನ್ನು ಕೈಗೊಳ್ಬೋದು? ಅವರ ಜೀವನ ಕ್ರಮದಲ್ಲಿ ಅಥವಾ ಆಹಾರ ಕ್ರಮದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಮಾಡಿಕೊಂಡ್ರೆ ಅವರಿಗೆ thyroid ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಾಧ್ಯ ಆಗುತ್ತೆ?
ಅದೇ ಮೇಯ್ನ್ಲಿ ಅಯೋಡಿನ್ ಡಿಫಿಷಿಯನ್ಸಿನೂ ಒಂದು ಕಾರಣ. ಅದನ್ನು ಅಯೋಡಿನ್ ಆಲ್ಮೋಸ್ಟ್ ಎಲ್ಲದನ್ನು ಈಗ ಅಯೋಡಿನ್ ಯುಕ್ತ ಇದನ್ನೇ ಸಾಲ್ಟಿಂದ ಹಿಡಿದು ಎಲ್ಲದನ್ನು ಫೋರ್ಟಿಫೈ ಮಾಡ್ತಿರೋದ್ರಿಂದ ಆ ಸಮಸ್ಯೆ ಅಷ್ಟಾಗಿ ಕಾಡ್ತಾ ಇಲ್ಲ. ಬಟ್ ಏನಂದರೆ ಮೇಯ್ನ್ಲಿ ಆ ಟ್ರೀಟ್ಮೆಂಟನ್ನು ತಗೋಬೇಕು ಮತ್ತು ರೆಗ್ಯುಲರ್ ಫಾಲೋ ಅಪ್ ಮಾಡಬೇಕು. Once in 3 months, 6 months control ಆಗಿದರೆ 3 months, 6 months. ಮತ್ತು ಈ that is for ಹೈಪೋಥೈರಾಯ್ಡಿಸಮಲ್ಲಿ. So hyper ಥೈರಾಯ್ಡಿಸಮಲ್ಲಿ ಬೇರೆ ಬೇರೆ ಟ್ರೀಟ್ಮೆಂಟ್ ಮೊಡ್ಯಾಲಿಟೀಸ್ ಅವೈಲಬಲ್ ಇದೆ. ಅದು ಹಾರ್ಮೋನ್ ಕಡಿಮೆ ಮಾಡೋವಂಥದ್ದು ಅಥವಾ ಅದು ಹಾರ್ಮೋನ್ ಕಾರಣ ಇದನ್ನು ಜಾಸ್ತಿ ಸೆಕ್ರೇಷನ್ ಆಗಲಿಕ್ಕೆ ಈ ಗ್ಲ್ಯಾಂಡ್ಗಳು, thyroid ಗ್ರಂಥಿಗಳು ದಪ್ಪ ಆಗಿರೋದು. ಸೊ ಅದಕ್ಕೆ ಸರ್ಜಿಕಲ್ ರಿಮೂವಲ್ ಮಾಡಿ ಅದನ್ನು ಹಾರ್ಮೋನ್ ಕಡಿಮೆ ಮಾಡ್ಬೋದು. ಇಲ್ಲ ರೇಡಿಯೋ ಅಯೋಡಿನ್ ಅಂತ ಕೊಡ್ತಾರೆ, ಅದನ್ನು ಅಯೋಡಿನ್ ಕೊಟ್ಬಿಟ್ಟು ಅದು ಹಾರ್ಮೋನ್ ಕಡಿಮೆ ಆಗಿ ಮಾಡ್ಬೋದು. ಸೊ ಈ ಥರ different modalities of treatment available ಇದೆ. ಅದನ್ನು ಕಂಟ್ರೋಲ್ ಮಾಡೋದು ಬೇರೆ ಮುಂದೆ ಆಗುವಂಥ ಸಮಸ್ಯೆಗಳನ್ನು ತಡೆಗಟ್ಬೋದು.
ಇನ್ನು thyroid ಹೆಚ್ಚಾಗಿ ಹೆರಿಡಿಟಿ ಪ್ರಾಬ್ಲಮಿಂದ ಬರುತ್ತೆ. ಅಂತಂದರೆ ಈಗ ತಾಯಿಗೆ ಇದ್ದರೆ ಅಥವಾ ಅವರ ಕುಟುಂಬದಲ್ಲಿ ಯಾರಿಗಾದರೂ ಇದ್ದರೆ ಅದು ಹೆಚ್ಚಾಗಿ ಈಗ ಮಕ್ಕಳಿಗಿರ್ಬೋದು, ಇನ್ನೊಬ್ರಿಗಿರ್ಬೋದು ಬರಲಿಕ್ಕೆ ಸಾಧ್ಯ, ಹೆರಿಡಿಟಿ ಸಮಸ್ಯೆಗಳು ಕಾರಣ ಆಗುತ್ತೆ ಎಷ್ಟೋ ಬಾರಿ. ಈ ರೀತಿಯಾಗಿ ಹೆರಿಡಿಟಿಯಿಂದ thyroid ಸಮಸ್ಯೆ ಬರಬಾರ್ದು ಅಂತಂದರೆ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ಬೋದು, ಅಥವಾ ಕಾಮನ್ ಆಗಿ ಸಾಮಾನ್ಯವಾಗಿ thyroid ಬರದೇ ಇರುವ ರೀತಿಯಾಗಲಿ ಯಾವ ರೀತಿಯಾಗಿ ಕ್ರಮ ವಹಿಸ್ಬೋದು ಅಂತ ಅನ್ಸುತ್ತೆ?
ಅದೇ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಅಂತ ತಮಗೆ ಹೇಳಿದಾಗ ಎಲ್ಲ ಬೇರೆ ಎಲ್ಲ ಇದಕ್ಕೆ ಯಾವ ಥರ ಲೈಫ್ ಸ್ಟೈಲ್ ಮಾಡಿ ಒಳ್ಳೆಯ ಆರೋಗ್ಯ, ಒಳ್ಳೆಯ ತೂಕವನ್ನು ಮೇಂಟೈನ್ ಮಾಡೋದು, ಫಿಸಿಕಲ್ ಆ್ಯಕ್ಟಿವಿಟಿ, ಇದೆಲ್ಲದನ್ನು ತುಂಬ ಮುಖ್ಯ ಇದನ್ನು ಮಾಡಲಿಕ್ಕೆ. ಬಟ್ಟು ಹೆರಿಡಿಟ್ರಿ ಇದನ್ನೇ ಬರದೇ ಇರಲಿಕ್ಕೆ ಅಂದರೆ ತಂದೆ ತಾಯಿನಂತೂ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಹೆರಿಡಿಟ್ರಿ ರಿಸ್ಕ್ ಫ್ಯಾಕ್ಟರ್ ಅಂತೂ ಇದ್ದೇ ಇರುತ್ತೆ, ಅದು ಇರುತ್ತೆ. ಬಟ್ ಇದ್ದ ತಕ್ಷಣ ಅದು ದೊಡ್ಡ ಸಮಸ್ಯೆ ಏನಲ್ಲ.
ಬೇಗ ಕಂಡು ಹಿಡ್ಕೊಂಡ್ರೆ ಟ್ರೀಟ್ಮೆಂಟ್ ರೀಪ್ಲೇಸ್ ಮಾಡಿದ್ರೆ ಅದು ಸರಿ ಹೋಗುತ್ತೆ, ಸರಿ ಹೋಗುತ್ತೆ.
ಇನ್ನು ಕೊನೆಯದಾಗಿ ಮುಖ್ಯವಾಗಿ thyroid ಸಮಸ್ಯೆ ಬಂದವರು ಅದನ್ನ ಏನು ಸರಿಯಾದ ಸಮಯದಲ್ಲಿ ಮೆಡಿಸಿನ್ ತಗೊಳ್ಳೋದ್ರಿಂದ ಕಂಪ್ಲೀಟ್ ಆಗಿ thyroid ಮುಕ್ತರಾಗಬಹುದಾ ಹೇಗೆ?
ಖಂಡಿತವಾಗಿಯೂ ಇದು ಭಾಳ ಮುಖ್ಯವಾದ ಅಂಶ ತಾವು ಕೇಳ್ತಾ ಇರೋದು. ಈಗ ಹಾರ್ಮೋನ್ ಕಡಿಮೆ ಇದೆ ಅಂತ ಹೇಳಿದ್ರೆ ಅದು ಹಾರ್ಮೋನ್ ಮತ್ತೆ ಅದನ್ನು ಇನ್ಕ್ರೀಸ್ ಮಾಡೋವಂಥ ಮೆಕ್ಯಾನಿಸಮ್ ಅಥವಾ ಟ್ರೀಟ್ಮೆಂಟ್ ಯಾವುದೂ ಇಲ್ಲ. It is only replacement. ನಾವು ಮಾಡ್ತಾ ಇರೋದು ರೀಪ್ಲೇಸ್ಮೆಂಟು. ಸೊ ನೀವು ಅದನ್ನು ತಗೊಳ್ಳೋ ಕಂಟಿನ್ಯೂಸ್ ಆಗಿ ತಗೋಬೇಕು. ಅದು ತುಂಬ ಮುಖ್ಯವಾಗಿ ಎಲ್ಲ ಅವರು ನೆನಪಿಡಬೇಕಾದ ಅಂಶ. ಅಂದರೆ ಏನಂದರೆ, ನೀವು ಡಾಕ್ಟರ್ ಹತ್ರ ಪೀರಿಯಾಡಿಕಲಿ ಹೋಗೋದ್ರಿಂದ ಅದನ್ನು ಹಾರ್ಮೋನ್ ಹೆಚ್ಚಾಗಿದೆಯಾ, ಕಮ್ಮಿ ಆಗಿದೆಯಾ, ಇದು ಹಾರ್ಮೋನ್ ರೀಪ್ಲೇಸ್ಮೆಂಟ್ ಜಾಸ್ತಿ ಮಾಡಬೇಕಾ, ಕಮ್ಮಿ ಮಾಡಬೇಕಾ ಮಾಡ್ತೀವಿ. ಅದನ್ನು ಮಾತ್ರ ಮಾಡ್ತೀವಿ ಹೊರತು ಟೋಟಲಿ ನಿಲ್ಲಿಸೋದಿಲ್ಲ. ಸೊ ಅದನ್ನು ಯಾವಾಗಲೂ ಗಮನ ಇಟ್ಕೋಬೇಕು. ಹಾರ್ಮೋನ್ ಕಮ್ಮಿ ಇರೋರು, ಟ್ರೀಟ್ಮೆಂಟ್ ತೊಗೊಳ್ತಿರೋರು ಅದನ್ನು ಕಂಟಿನ್ಯೂಸ್ ಆಗಿ ತೊಗೋಬೇಕು. ತಾವು ಡಾಕ್ಟ್ರಲ್ಲಿ ಏನಕ್ಕೆ ಹೋಗ್ತಾ ಇದ್ದೀರಿ ಅಂದರೆ, ಡಾಕ್ಟ್ರ್ ಹತ್ರ ಹೋದಾಗ ಅದರ ಅವಶ್ಯಕತೆ, ಹಾರ್ಮೋನ್ ಅವಶ್ಯಕತೆ ಇದಕ್ಕಿಂತ ಜಾಸ್ತಿ ಬೇಕಾಗತ್ತೆ ತಮಗೆ ಅಥವಾ ಕಡಿಮೆ ಮಾಡಬೇಕು, ಅದನ್ನು ನೋಡಿ ಅದನ್ನು ಅಡ್ಜಸ್ಟ್ ಮಾಡಬೇಕು. So replacement is life long if it is hypothyroidism. Okay.
Yes, ಕೇಳಿದ್ರಲ್ಲ ವೀಕ್ಷಕರೇ, thyroid ಸಮಸ್ಯೆ ಯಾರ್ಯಾರಿಗಿದೆ ಅವರು ಪರಿಹಾರವನ್ನ ಮಾಡ್ಕೋಬಹುದು. ಆದರೆ ಅವರಿಗೆ ಮೆಡಿಸಿನ್ ಕಂಟಿನ್ಯೂ ಆಗುವಂಥದ್ದು ಅನಿವಾರ್ಯ ಆಗಿರುತ್ತೆ. ಹಾಗೇನೆ ಎಷ್ಟೋ ಜನರಿಗೆ ಹೆರಿಡಿಟಿಯ ಅಂದರೆ ಎಷ್ಟೋ ಜನ ತಾಯಿ ಇದ್ರೆ ಅಥವಾ ಅಜ್ಜಿಗೆ ಇದ್ರೆ ನಮಗೂ ಬರುತ್ತೆ ಅನ್ನುವಂತಹ ಭಯ ಇರುತ್ತೆ. ಆದರೆ ಹೆರಿಡಿಟಿ ಬರದೇ ಇರುವ ರೀತಿಯಲ್ಲಿ ನಮ್ಮ ಜೀವನ ಶೈಲಿಯಲ್ಲಿರ್ಬೋದು ಅಥವಾ ನಮ್ಮ ಆಹಾರ ಕ್ರಮದಲ್ಲಿ ಒಂದಿಷ್ಟು ಬದಲಾವಣೆಯನ್ನು ಕಂಡುಕೊಂಡ್ರೆ ಆಗ ಕೂಡ ಹೆರಿಡಿಟಿ ಬರದೇ ಇರುವ ರೀತಿಯಲ್ಲಿ ನಾವು ಕೂಡ ಏನು ಕ್ರಮಗಳನ್ನು ವಹಿಸ್ಬೋದು ಅನ್ನೋದು ಡಾಕ್ಟರ್ ನಾಗರಾಜ್ ಅವರ ಮಾಹಿತಿಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಅಜಯ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.